ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾನಿವತ್ತು ರುಬ್ಬಿ ಮಾಡೋ ಪಲಾವ್ನ ತೋರಿಸ್ತಾ ಇದ್ದೀನಿ. ನಾವು ಏನೇನು ಹಾಕೋತೀವಿ ರುಬ್ಬಕ್ಕೆ ಅಂತ ನೋಡಿ ಫ್ರೆಂಡ್ಸ್. ಬನ್ನಿ, ನಾನಿವಾಗ ಒಂದೇ ಒಂದು ಸ್ಪೂನ್ ಆಯಿಲ್ನ ಬಿಟ್ಟಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ. ಫ್ರೆಂಡ್ಸ್, ನೀವು ರುಚಿಗೆ ಎಷ್ಟು ಬೇಕು ಅಷ್ಟನ್ನ ಮೆಣಸಿನ್ಕಾಯಿ ನೋಡಿ, ನಾನು ಮೂರೇ ಮೆಣಸಿನ್ಕಾಯಿ, ಯಾಕಂದರೆ ನಮ್ಮನೇಲಿ ಸ್ವಲ್ಪ ಖಾರನ ಕಮ್ಮಿನೇ ತಿನ್ನೋದು ಫ್ರೆಂಡ್ಸ್. ನಿಮ್ಗೆ ಅವಾಗವಾಗ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಹಾಕಿದ್ದೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನೇನು ಶುಂಠಿನ ಸಿಪ್ಪೆ ತೆಗಿಯಲ್ಲ, ಹಂಗೆ ಹಾಕ್ತೀನಿ ಹುರಿಯೋಕ್ಕೆ. ಈಗ ಫ್ರೆಂಡ್ಸ್, ನಾನು ಇಷ್ಟೇ ಹುರಿಯೋದು ಪಲಾವ್ಗೆ. ನಾನಿವತ್ತು ಫ್ರೆಂಡ್ಸ್ ಸಬ್ಬಕ್ಕಿ ಸೊಪ್ಪು ಇನ್ನೂ ಉಳಿದಿತ್ತು, ತರಕಾರಿ ಇತ್ತು. ನಾನು 9 ಗಂಟೆ, ಇವತ್ತು 9 ಗಂಟೆಗೆ ಇದೆ ಫ್ರೆಂಡ್ಸ್. ಇನ್ನು ನಾಳೆಯಿಂದ ನಾನು 4 ಗಂಟೆಗೆ ಎದ್ದೇಳಬೇಕು. ಯಾಕಂದರೆ ನಂದು ಶಿಫ್ಟು ಚೇಂಜ್ ಆಗುತ್ತೆ. ಫಸ್ಟ್ ಶಿಫ್ಟು 6:30ಯಿಂದ 3:30 ಇರುತ್ತೆ ಫ್ರೆಂಡ್ಸ್. ಆವಾಗ ನಾನು ಬೇಗನೆ ಎದ್ದೇಳಬೇಕು. ಅದಾದಮೇಲೆ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪನ್ನ ಅದರೊಳಗಡೆಗೆ ಹಾಕಿ ಹುರ್ಕೋಬೇಕು. ಬನ್ನಿ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು. ಆಮೇಲೆ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ಪೂನು ಜೀರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾನು ಫ್ರೆಂಡ್ಸ್ ಧನಿಯಾ ಪುಡಿನ ಮನೇಲೇ ಮಾಡಿರೋದನ್ನ ಹಾಕತ್ತೀನಿ. ಯಾವಾಗಲೂ ಇದು ಕಟ್ ಮಾಡದೆ ಹಂಗೇನೂ ಮಾಡ್ಬೋದು, ರುಬ್ಕೊಂಡು ಮಾಡ್ಬೋದು. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಒಂದು ಸ್ಪೂನ್ ಅರಿಶಿನ ಪುಡಿನೂ ಹಾಕಬೇಕು. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಆಲೇ ಟೈಮ್ 11 ಗಂಟೆ ಆಯಿತು. ನಂದು ಇವತ್ತು ತುಂಬಾ ಲೇಟಾಗಿದೆ ನಾಷ್ಟ ಮಾಡೋದು. ಸ್ವಲ್ಪ ಮಲ್ಕೊಂಡಿದ್ನಲ್ಲ, ಎದ್ದೊಂದು ಕಾಲ ಹೊರ್ಕೊಂಡು. ಇವತ್ತು ನನ್ನ ಮಗಳು ಉಪವಾಸ, ಇವತ್ತು ಸಾಟರ್ಡೆ ಅಲ್ವಾ, ಅವ್ರು ಮಧ್ಯಾಹ್ನಕ್ಕೆ ಊಟ ಮಾಡೋದು. ಹಂಗಾಗಿ ಸ್ವಲ್ಪ ನಾನು ಲೇಟಾಗೋಯ್ತು ನಾಷ್ಟ ಮಾಡೋದಕ್ಕೆ. ಆಮೇಲೆ ಫ್ರೆಂಡ್ಸ್, ಅದಾದಮೇಲೆ ಕಾಯಿನೂ ಸ್ವಲ್ಪ ಅದರೊಳಗಡೆನೆ ನೋಡಿ ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ. ಅದು ಫ್ರೆಂಡ್ಸ್ ಬಿಸಿಲಿತ್ತೆಲ್ಲ ಒಣಗೋಕ್ಕಿಟ್ಟಿದೆ, ಫ್ರಿಜ್ಗೆ ನಾನು ಇಡಲಿಲ್ಲ. ಇದೆಲ್ಲ ಆದಮೇಲೆ ಫ್ರೆಂಡ್ಸ್ ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಇದನ್ನು ಸುಮ್ಮನೆ ಆ ಥರ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ನಾನು ಅರಿಶಿನ ಪುಡಿನ ನೋಡಿ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಈಗ ಫ್ರೆಂಡ್ಸ್, ನಾನು ಅದನ್ನೇನಾರು ಹುರಿದ್ರೆ ಇದಾಗುತ್ತೆ. ಈಗ ಇದೆಲ್ಲ ಫ್ರೆಂಡ್ಸ್ ನಾವು ರುಬ್ಕೊಬರ್ಬೇಕು. ರುಬ್ಬೋದು ಮುಂಚೆ ಒಂದು ಬಾಣಲಿ ಇದಕ್ಕೆ ಒಗ್ಗರಣೆಗೆ ನೋಡಿ ನಾನು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನಾನು ಕುಕ್ಕರ್ ಇಟ್ಟಿದ್ದೀನಿ ನೋಡಿ, ಅದಕ್ಕೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇದು ನೋಡಿ ನನ್ನ ಪಾಕೆಟಲ್ಲೇ ಸ್ವಲ್ಪ ಇತ್ತು, ಹಾಗೆ ಇಟ್ಟಿದ್ದೆ. ಈಗ ಫ್ರೆಂಡ್ಸ್ ಅದನ್ನೆಲ್ಲ ನಾನು ರುಬ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ಹಾಕೋಣ. ನೋಡಿದ್ರೆ ಫ್ರೆಂಡ್ಸ್, ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಒಂದೇ ಒಂದು ಸ್ಪೂನು ಧನಿಯಾ ಪುಡಿ ಹಾಕೊಂಡಿದ್ದೀನಿ ರುಬ್ಬಕ್ಕೆ. ಈಗ ಅದನ್ನು ರುಬ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾಯ್ದಿದೆ, ಬನ್ನಿ ಒಗ್ಗರಣೆಗೆ ಹಾಕೋಣ. ಜಾಸ್ತಿನೇ ಕಾದೈತೆ ಎಣ್ಣೆ ಫ್ರೆಂಡ್ಸ್. ಸಾಸಿವೆ, ಜೀರಿಗೆ, ಆಮೇಲೆ ಫ್ರೆಂಡ್ಸ್ ಒಂಚೂರು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ರುಬ್ಬಕ್ಕೆ ಹಾಕಿದ್ದೀನಿ. ಈರುಳ್ಳಿ ಮಾತ್ರನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ.
ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಒಗ್ಗರಣೆಗೇ ಟೊಮೊಟೊ ಆಯಿತು. ಬನ್ನಿ ಇವಾಗ ಏನೇನು ಹಾಕಿದ್ದೀನಿ ಅಂತ ತರಕಾರಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಸಬ್ಬಕ್ಕಿ ಸೊಪ್ಪು, ಕಾಲಿಫ್ಲವರು, ತೊಂಡೆಕಾಯಿ, ಮತ್ತು ಚಪ್ರದ ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸ್ ಚೊಟ್ಟು, ಅವರೆಕಾಳು. ಆಮೇಲೆ ಅಲ್ಲಿಂದ ಬಂದು ಫ್ರೆಂಡ್ಸ್ ಇದು ಸಬ್ಬಕ್ಕಿ ಸೊಪ್ಪು. ನೋಡಿ ಫ್ರೆಂಡ್ಸ್, ಅವರೆಕಾಳು ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಹಾಗಾಗಿ ನಾನು ಅದನ್ನು ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ತರಕಾರಿ ಬಂದು ಅವರೆಕಾಳು, ಚಪ್ರದ ಬದನೆಕಾಯಿ ಲೈಟ್ ಥರ ಬಿಡುತ್ತಲ್ಲ ಫ್ರೆಂಡ್ಸ್ ಅದು. ಆಮೇಲೆ ಕಾಲಿಫ್ಲವರು ಮೊನ್ನೆ ತಂದಿದ್ದೆ, ಇನ್ನೂ ಅರ್ಧ ಇತ್ತು. ಟೊಮೊಟೊ, ಬೀನ್ಸ್ ಚೊಟ್ಟು. ಈ ಟೈಮಲ್ಲಿ ಫ್ರೆಂಡ್ಸ್ ನಾವು ಇದು ಹಾಕೊಳ್ಳೋಣ ಬನ್ನಿ, ಉಪ್ಪು. ಫ್ರೆಂಡ್ಸ್, ನೀವು ರುಬ್ಬಿರೋದನ್ನು ತರಕಾರಿ ಜೊತೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಮೊದಲೇ ಎಣ್ಣೆಲೇ ಸೀಸಬೇಕು ಅಂತ ಏನಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಬಿದ್ದೀನಿ, ಎಷ್ಟು ಚೆನ್ನಾಗಿದೆ ಬಂದಿದೆ ಅದು ಅಂತ ನೋಡಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿದ್ರ ಫ್ರೆಂಡ್ಸ್. ಅದನ್ನು ಒಂದು 5 ನಿಮಿಷ ಅದ್ರ ಜೊತೆ ಎಣ್ಣೆಲಿ ತರಕಾರಿ ಜೊತೆನೇ ಬೆಂದರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಅದು ಅದರೊಳಗಡೆ ಮಸಾಲೆ ಎಲ್ಲ ಅದಕ್ಕೂ ಟಚ್ ಆಗುತ್ತೆ. ನೋಡಿದ್ರ ಫ್ರೆಂಡ್ಸ್, ನಾನು ಏನೇನು ಮಸಾಲ ಹಾಕ್ಕೊಂಡಿದ್ದೆ ಅಂತ ನಿಮಗೆ ಗೊತ್ತಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಮತ್ತು ಅರಿಶಿನ ಪುಡಿ, ಧನಿಯಾ ಪುಡಿ, ತೆಂಗಿನಕಾಯಿ. ನೋಡಿದ್ರಲ್ಲ, ಇದೆಲ್ಲ ಇವಾಗ ಫ್ರೆಂಡ್ಸ್ ಒಗ್ಗರಣೆಯಲ್ಲಿ ಒಂದೇ ಒಂದು ನಿಮಿಷ ಹಸಿ ವಾಸನೆ ಹೋಗೋ ತನಕ ಏನಿಲ್ಲ ಫ್ರೆಂಡ್ಸ್. ಯಾಕಂದರೆ ಒಂದು ನಿಮಿಷ ಅದು ಒಗ್ಗರಣೆಲಿ ಬೆಂದರೆ ಸಾಕು. ಡೈಲಿ ಕಟ್ ಮಾಡಿ ಕಟ್ ಮಾಡಿ ಮಾಡ್ತಾ ಇರ್ತೀವಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಇವತ್ತು ಒಂದು ಫ್ರೆಂಡ್ಸ್ ಇದಕ್ಕೆ ಸ್ವಲ್ಪ ಬೇಕಿದ್ರೆ ನೀವು ಟೇಸ್ಟು ಚೆನ್ನಾಗಿಲ್ಲ, ನಾನು ಆಲ್ರೆಡಿ ಅವರೆಕಾಳಿತ್ತಲ್ಲ ಅದಕ್ಕೋಸ್ಕರ ನಾನು ಒಂದೇ ಒಂದು 2 ಸ್ಪೂನಷ್ಟು ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ. ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ. ಹಂಗಾಗಿ ಫ್ರೆಂಡ್ಸ್ ನಾನು ನೋಡಿ ಈಗ ಫ್ರೆಂಡ್ಸ್ ಇದು ಒಂದೇ ಒಂದು ಸೆಕೆಂಡು ಕ್ಲೀನಾಗಿ ಎಣ್ಣೆಲಿ ಚೂರು ಬೇಯಲಿ, ಅದು ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ ಇವಾಗ ಎಣ್ಣೆಲಿ ಒಂದೇ ಒಂದು ನಿಮಿಷ ಬಿಟ್ಟಿದ್ಕೆ ಅದೇನು ಒತ್ತಲ್ಲ ನೋಡಿದ್ರಾ. ಈಗ ಫ್ರೆಂಡ್ಸ್ ಒಗ್ಗರಣೆಯಲ್ಲಿ ತರಕಾರಿ, ನಾನು ರುಬ್ಬಿದ್ದು ಮಸಾಲ ನೋಡಿ ಫ್ರೆಂಡ್ಸ್, ಮಸಾಲ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆಯಾ? ಈಗ ಫ್ರೆಂಡ್ಸ್ ಅದಕ್ಕೆ ನಾವು ಅಕ್ಕಿ ಹಾಕೋಣ ಬನ್ನಿ. ನಾನು ಫ್ರೆಂಡ್ಸ್ ಅರ್ಧ ಪಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ, ಸಾಕು ಅರ್ಧ ಪಾವೇ ಫ್ರೆಂಡ್ಸ್. ಯಾಕೆ ಗೊತ್ತಾ, ಸುಮ್ಮನೆ ಅನ್ನ ಎಲ್ಲ ಮಿಕ್ಕುತ್ತೆ. ನೆನ್ನೆ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ, ಅದು ನೆನ್ನೆ ಹಂಗೆ ಸ್ವಲ್ಪ ಉಳ್ಕತ್ತು ಫ್ರೆಂಡ್ಸ್. ನಾವು ಏನೇ ಅಡುಗೆ ಮಾಡಿದ್ರೂ ಖಾಲಿ ಆಗಬೇಕಲ್ಲ, ಹಂಗಾಗಿ ಫ್ರೆಂಡ್ಸ್ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ ಅಕ್ಕಿನ.
ಪಾತ್ರೆ ಜಾಸ್ತಿ ಇಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಇದೆ ಫ್ರೆಂಡ್ಸ್. ನೋಡಿ, ನಾನು ಇದಕ್ಕೆ 1 ಕಪ್ಪಷ್ಟು ನೀರನ್ನ ಜಾರನ್ನ ತೊಳ್ಕೊಂಡು ಹಾಕ್ತಾಯಿದ್ದೀನಿ. ಯಾಕಂದರೆ ಅರ್ಧ ಪಾವ್ಗಿಂತ ಒಂಚೂರು ಜಾಸ್ತಿ ಇದೆ ಅಷ್ಟೇ ಅಕ್ಕಿ. ಫ್ರೆಂಡ್ಸ್, ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ನಿಮ್ಮ ಮುಂದೆ ನೋಡಿದ್ದೀರಿ, ರುಬ್ಬಿ ಹಾಕಿದ್ದೀನಿ. ಇದಕ್ಕೆ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಸೇರಿಸೋ ಹಾಗಿಲ್ಲ. ನೋಡ್ತೀನಿ, ಉಪ್ಪು ಸಪ್ಪೆ ಮಾತ್ರ ನೋಡ್ತೀನಿ ಫ್ರೆಂಡ್ಸ್. ಒಂದೇ ಒಂಚೂರು ಉಪ್ಪು ಹಾಕಬೇಕು ಫ್ರೆಂಡ್ಸ್. ಇದು ಸಬ್ಬಕ್ಕಿ ಸೊಪ್ಪು ಘಮ ಘಮ ಅಂತ ಇದೆ ಫ್ರೆಂಡ್ಸ್. ನೋಡಿ, ಒಂಚೂರು ಉಪ್ಪು ಹಾಕಬೇಕು. ಯಾಕಂದರೆ ತರಕಾರಿಲೂ ಎಲ್ಲ ನೀರು ನೀರು ಬಿಟ್ಕೊಂಡಿರ್ತಾರೆ, ಅದಕ್ಕೆ ನಾನು ಸ್ವಲ್ಪನೇ ನೀರು ಹಾಕಿದ್ದೀನಿ. ಆಮೇಲೆ ಫ್ರೆಂಡ್ಸ್, ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೋಣ ಬನ್ನಿ. ನಾನು ತುಪ್ಪನ ಫಸ್ಟೇ ಹಾಕಬೇಕಿತ್ತು, ಮರ್ತಿದ್ದೀನಿ. ಅದೇನು ಆಮೇಲೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಯಾಕಂದರೆ ಎಲ್ಲ ವಿಷಲ್ ಕೂಗುತ್ತಲ್ಲ ಫ್ರೆಂಡ್ಸ್. ಇದು ಊರ್ದು ತುಪ್ಪ ನೋಡಿ, ನನ್ನ ಮಗಳು ಕಿರ್ಚ್ಕೊತಾಳೆ ತುಪ್ಪ ಹಾಕ್ಬೇಡ ಅಂತ. ಆಚೆಲಿ ಕಿರ್ಚ್ಕೊತಾಳೆ ಫ್ರೆಂಡ್ಸ್, ನಾನು ವೀಡಿಯೋದಲ್ಲಿ ಹೇಳ್ಬಿಟ್ನಲ್ಲ. ಅವಳೇ ತುಪ್ಪ ತಂದಿದ್ದಾಳೆ ಊರಿಂದ ತಿನ್ನೋಕ್ಕೆ. ನೋಡಿ, ಅವಳೇ ತುಪ್ಪ ತಿಂತಾಯಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮತ್ತು ಎಲ್ಲದರಲ್ಲೂ ತರಕಾರಿ ಇದೆ, ಎಲ್ಲ ಆಯ್ತಲ್ಲ ಫ್ರೆಂಡ್ಸ್. ಇದೇ ಥರ ಮಾಡ್ಕೊಳ್ಳಿ. ಏನು ಗೊತ್ತಾ, ನಮಗೆ ಯಾವುದಾದ್ರೂ ಟೈಮಲ್ಲಿ ನಾವು ಒಂದು ತರಕಾರಿ ಏನಾದರೂ ತಿನ್ನಬೇಕು, ಎಲ್ಲ ನಮ್ಮ ಆರೋಗ್ಯಕ್ಕೆ ಸೇರ್ಕೋಬೇಕು ಅಂದರೆ ಏನಾದರೂ ಒಂದು ನಾವು ಇದೇ ರೀತಿ ಮಾಡ್ಕೊಂಡು ತಿನ್ನಬೇಕು. ನೋಡಿ ಫ್ರೆಂಡ್ಸ್, ಬನ್ನಿ ಇವಾಗ ಕುಕ್ಕರ್ ಮುಚ್ಚಳನ ಪೂರ್ತಿ ನಾನು ಕ್ಲೋಸ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಕಾಣಿಸ್ತಾ ಇದೆಯಾ? ಈಗ ಫ್ರೆಂಡ್ಸ್, ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡೋಣ. ಅದು ಎರಡೇ ಎರಡು ವಿಷಲು ಫ್ರೆಂಡ್ಸ್. ನೋಡಿ, ಇವಾಗ ಫಸ್ಟ್ನೇ ವಿಷಲು ಆಗೋಕ್ಕೆ ರೆಡಿಯಾಗಿದೆ. ಈಗ ನಾನು ಇಲ್ಲೇ ಪಾತ್ರೆ ವಾಶ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಒಂದು ವಿಷಲ್ ಆಗೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಎರಡು ವಿಷಲ್ ಆಗೋಯ್ತು ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂದು ಇವಾಗ ನಾಷ್ಟ ಮುಗೀತು ಫ್ರೆಂಡ್ಸ್. ನಾನೀಗ ಇದು ವಿಷಲ್ ಇಳಿಯೋ ತನಕ ಕಾಯೋಕ್ಕಾಗಲ್ಲ, ಯಾಕೆಂದರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಹಾಗಾಗಿ ನಾನು ಅದ್ರದ್ದೊಂದು ಫೋಟೋ ಮಾತ್ರನೇ ಹಾಕಿರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, 3 ವಿಷಲ್ ಕೂಗಿಸ್ತೆ ನಾನೇ, ಯಾಕಂದರೆ ಏನಾದರೂ ಹಿಂಗಿಲ್ಲ ಅಂದರೆ ಮತ್ತು ಇದಾದರೆ. ಫ್ರೆಂಡ್ಸ್, ಆದಷ್ಟು ದಯವಿಟ್ಟು ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂದು ಆಲ್ರೆಡಿ 1000 ಸಬ್ಸ್ಕ್ರೈಬರ್ ಆಗಿದೆ, 1500 ವಾಚ್ ಅವರ್ಸ್ ಆಗಿದೆ. ನನ್ನ ಚಾನಲ್ ಸ್ಟಾರ್ಟಾಗಿ ಇನ್ನೂ 1 ವರ್ಷ ಆಗಿಲ್ಲ ಫ್ರೆಂಡ್ಸ್. ಈಗ 5 ಮಂತ್ 6 ಮಂತ್ ಆಗಿದೆ. ಇನ್ನೂ 6 ಮಂತ್ ಒಳಗಡೆ 4000 ವಾಚ್ ಅವರ್ ಆಗಿದ್ರೂ ಆಗ್ಬೋದು. ಯಾಕಂದರೆ ಫ್ರೆಂಡ್ಸ್, ನಾನೇ ಸ್ವಲ್ಪ ವೀಡಿಯೋ ಹಾಕೋದನ್ನ ನನಗೆ ಟೈಮ್ ಸಾಕಾಯ್ತಾ ಇಲ್ಲ ಫ್ರೆಂಡ್ಸ್ ವೀಡಿಯೋ ಹಾಕೋದಕ್ಕೆ, ಯಾಕಂದರೆ ಕೆಲಸ ಇರುತ್ತಲ್ಲ, ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಹಾಕ್ತಾಯಿಲ್ಲ. ಈಗ ಫ್ರೆಂಡ್ಸ್ ನೋಡಿ, ನಾನು ಅಲ್ಲೇ ಒಂದು ಬಾಣಲೀಲಿ ಎಣ್ಣೆ ಇಟ್ಟಿದ್ದೀನಿ. ನನ್ನ ಮಗಳು ಬೋಟಿ ಐತೆ ಸ್ವಲ್ಪ ನೋಡಿ, ಬೋಟಿ ತಂದಿದೆ. ಮಮ್ಮಿ ಅದನ್ನು ಹಂಗೆ ಎಣ್ಣೆಗೆ ಹಾಕ್ಕೊಡು ಅಂತ ಹೇಳಿದಾಳೆ. ಅವಳು ಮಧ್ಯಾಹ್ನನೇ ಊಟ ಮಾಡೋದು 1 ಗಂಟೆ ಮೇಲೆ. ಈಗ ನಾನು ಹಾಕಿ ರೆಡಿ ಮಾಡಿ ಅವಳಿಗೆ ಇಟ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ನಾನು ಈಗ ಇನ್ನೊಂದು ಸ್ವಲ್ಪನೇ ಪಾತ್ರೆ ಇದೆ, ಅದನ್ನು ತೊಳಿಬೇಕು. ನಾನು ಏನಿವತ್ತು ಬಟ್ಟೆ ವಾಶ್ ಮಾಡಲಿಲ್ಲ, ನಾನು ಎದ್ದಿದ್ದೆ ಲೇಟು. ಬೇಗ ಎದ್ದರೆ ಸ್ವಲ್ಪ ಬಟ್ಟೆ ಏನಾದರೂ ವಾಶ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ನಾನೊಂದು ಮದುವೆಗೆ ಹೋಗಬೇಕು. ನಮ್ಮ ಕ್ಲಾಸ್ಮೇಟು ಮತ್ತು ನಮ್ಮ ಪಕ್ಕದ ಮನೆಯೇ ಅವ್ರದ್ದು ಮದುವೆ ಐತೆ. ನಾಳೆ ನಮ್ಮ ಊರಿಗೆ ಹೋಗ್ತೀನಿ ಫ್ರೆಂಡ್ಸ್. ಆವಾಗ ನಾನು ನಮ್ಮೂರ್ದು ಏನಿದೆ ವೀಡಿಯೋನ ನಿಮಗೆ ತೋರಿಸ್ತೀನಿ. ನಮ್ಮೂರು ಬಂದು ಹೊಳೆ ನರಸೀಪುರ. ಅದಕ್ಕೆ ಫ್ರೆಂಡ್ಸ್ ಇವಾಗ ಇಷ್ಟೇ ಎಷ್ಟು ಬೋಟ್ ಇದೆ, ಅದನ್ನು ಅವಳಿಗೆ ಎಣ್ಣೆಗೆ ಹಾಕಿ ಇಟ್ಬಿಡ್ತೀನಿ. ಮಕ್ಕಳೇ ಹಂಗಲ್ವ ಫ್ರೆಂಡ್ಸ್, ಏನಾದರೂ ತಿನ್ನೋಕ್ಕೆ ಕೇಳ್ತಾವಲ್ಲ. ಇಷ್ಟೇ ಇರೋದು. ನಾನು 1/4 ಕೆಜಿ. ಈಗ ಈ ಸಲ ಬೇರೆ ಥರ ಯಾವುದೋ ತಂದಿದ್ದಾಳೆ ಬೋಟಿನ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.